ದೇವಸ್ಥಾನ ಜೀರ್ಣೋದ್ಧಾರಕ್ಕೆ ಧರ್ಮಸ್ಥಳ ಕ್ಷೇತ್ರದಿಂದ ನೆರವು. ಧಾರ್ಮಿಕ ಕೇಂದ್ರಗಳೇ ಗ್ರಾಮ ಮತ್ತು ಪಟ್ಟಣಗಳ ನಿಜವಾದ ಆಸ್ತಿ. ಹೀಗಾಗಿ ನಮ್ಮ ಧಾರ್ಮಿಕ ಶ್ರದ್ಧಾ ಕೇಂದ್ರವನ್ನು ಚೊಕ್ಕಟ್ಟವಾಗಿ ಇಟ್ಟುಕೊಳ್ಳಬೇಕು ಎಂದು ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯ ವಿಜಯಪುರ ಜಿಲ್ಲಾ ನಿರ್ದೇಶಕ ಸಂತೋಷ್ ಕುಮಾರ್ ಹೇಳಿದರು. ಮಂಗಳವಾರ ಪಟ್ಟಣದ ವಿನಾಯಕ ನಗರದ ಶ್ರೀ ವಿನಾಯಕ ಹಾಗೂ ಭದ್ರಕಾಳಿ ಸಮೇತ ಶ್ರೀ ವೀರಭದ್ರೇಶ್ವರ ದೇವಸ್ಥಾನದ ಜೀರ್ಣೋದ್ಧಾರಕ್ಕೆ ಸುಕ್ಷೇತ್ರ ಧರ್ಮಸ್ಥಳದಿಂದ 1 ಲಕ್ಷ ರೂಪಾಯಿ ಡಿಡಿ ವಿತರಣೆ ಮಾಡಿ ಅವರು ಮಾತನಾಡಿದರು. ದೇವಸ್ಥಾನದ ಜೀರ್ಣೋದ್ಧಾರಕ್ಕೆ ಧರ್ಮಸ್ಥಳ ಧರ್ಮಾಧಿಕಾರಿ ಡಾಕ್ಟರ್ ವೀರೇಂದ್ರ ಹೆಗ್ಗಡೆ ಅವರಿಗೆ ಸಲ್ಲಿಸಿದ ಮನವಿಗೆ ಸ್ಪಂದಿಸಿ ಪ್ರಸಾದದ ರೂಪದಲ್ಲಿ ಧನ ಸಹಾಯವನ್ನು ನೀಡಿದ್ದಾರೆ. ದೇವಾಲಯದ ಉಳಿವು ಮತ್ತು ಜೀರ್ಣೋದ್ಧಾರದಿಂದ ಧಾರ್ಮಿಕ ಶ್ರದ್ಧೆಗೆ ಸಹಕಾರಿಯಾಗಿದೆ. ಧರ್ಮಸ್ಥಳ ಸಂಘ ರಾಜ್ಯದೆಲ್ಲೆಡೆ ನಿರ್ಗತಿಕರಿಗೆ ತಿಂಗಳ ಮಾಶಾಸನ, ವಾತ್ಸಲ್ಯ ಮನೆ, ಅತ್ಯಂತ ಕಡಿಮೆ ದರದಲ್ಲಿ ಶುದ್ಧ ಕುಡಿಯುವ ನೀರಿನ ಘಟಕಗಳ ರಚನೆ, ವ್ಯಸನ ಮುಕ್ತ ಶಿಬಿರ, ಹಾಲು ಉತ್ಪನ್ನ, ಶಾಲೆಗಳಿಗೆ ಪೀಠೋಪಕರಣ, ಶಾಲೆಗಳಿಗೆ ಶಿಕ್ಷಕರ ಪೂರೈಕೆ, ದಿವ್ಯಾಂಗ ಚೇತನರಿಗೆ ಅಗತ್ಯ ಪರಿಕರಗಳನ್ನು ನೀಡುತ್ತಾ ಬಂದಿದೆ ಎಂದರು.
ಡಾಕ್ಟರ್ ಡಿ ವೀರೇಂದ್ರ ಹೆಗ್ಗಡೆ ಅವರ ಒಂದು ಕಲ್ಪನೆಯ ಕೂಸು. ಅವರು ಸುಮಾರು 43 ವರ್ಷಗಳ ಹಿಂದೆ ಯೋಜನೆಯನ್ನು ಆರಂಭ ಮಾಡಿ, ಅದು ಕುರುಮಪುರ ಅಂತ ಕರೀತಾರೆ. ಅಲ್ಲಿ ಮಂಜುನಾಥ ಸ್ವಾಮಿ ಇದ್ದಾನೆ. ಆ ಮಂಜುನಾಥ ಸ್ವಾಮಿಯ ಒಂದು ಏನು ಆಶೀರ್ವಾದದೊಂದಿಗೆ ಅಲ್ಲಿ ಎಲ್ಲ ಸಕಲ ಕೆಲಸಗಳು ನಡೀತವೆ. ಅಲ್ಲಿ ನಾಲ್ಕು ವಿಧದ ದಾನಗಳಿಗೆ ಪ್ರಸಿದ್ಧವಾಗಿರುವಂತಹ ಕ್ಷೇತ್ರ ಧರ್ಮಸ್ಥಳ. ದಾನಗಳು ನಿರಂತರವಾಗಿ ಸುಮಾರು 800 ವರ್ಷಗಳಿಂದ ಅಲ್ಲಿ ಮಾಡಿಕೊಂಡು ಬರುವಂತ ಒಂದು ಸಂಪ್ರದಾಯ ಪದ್ಧತಿ ಇದೆ. ಹಾಗಾಗಿ ಅದರ ಏನು ಆ ಒಂದು ಎಲ್ಲ ಚಟುವಟಿಕೆಗಳು ನಿರಂತರವಾಗಿ ಯಾವುದೇ ಲೋಪಗಳಿಲ್ಲದೆ ನಡ್ಕೊಂಡು ಬರ್ತಾ ಇದೆ. 43 ವರ್ಷಗಳ ಹಿಂದೆ ಈ ಯೋಜನೆ ಆರಂಭ ಆಯಿತು. ಕರ್ನಾಟಕದೆಲ್ಲ ಪ್ರದೇಶಗಳಲ್ಲಿ ನೀವು ಯಾವುದೇ ಗ್ರಾಮ ಮಟ್ಟಕ್ಕೆ ಹೋಗಿ ಅಥವಾ ಗ್ರಾಮ ಪಂಚಾಯತ್ ವ್ಯಾಪ್ತಿ ಇರ್ಬೋದು, ನಗರಸಭೆ ಇರ್ಬೋದು, ಪುರಸಭೆ ಇರ್ಬೋದು, ಪಟ್ಟಣ ಪಂಚಾಯತ್ ಇರ್ಬೋದು, ನಗರ ಪಾಲಿಕೆಗಳಿರ್ಬೋದು, ಮಹಾನಗರ ಪಾಲಿಕೆಗಳಿರ್ಬೋದು, ಯಾವುದೇ ಪ್ರದೇಶ 6 ಲಕ್ಷ ಸಂಘಗಳಿದ್ದಾವೆ, 65 ಲಕ್ಷ ಏನು ಸದಸ್ಯರು ಈ ಕಾರ್ಯಕ್ರಮದಲ್ಲಿದ್ದಾರೆ. ಹಾಗಾಗಿ ಇದು ಬಹಳ ದೊಡ್ಡ ಕಾರ್ಯಕ್ರಮ. ಎಲ್ಲ ಏನು ಜನರನ್ನು ತಲುಪುವಲ್ಲಿ ಇದು ಯಶಸ್ವಿಯಾಗಿದೆ. ನಾವು ಯೋಜನೆಯಲ್ಲಿ ಮೂರು ಹಂತಗಳಲ್ಲಿ ಕೆಲಸಗಳನ್ನು ಮಾಡ್ತೇವೆ, ಕಾರ್ಯಕ್ರಮಗಳನ್ನು ಮಾಡ್ತೇವೆ. ಒಂದು ವೈಯಕ್ತಿಕ ಅಭಿವೃದ್ಧಿ, ಇನ್ನೊಂದು ಕುಟುಂಬದ ಅಭಿವೃದ್ಧಿ, ಮತ್ತೊಂದು ಸಮುದಾಯದ ಅಭಿವೃದ್ಧಿ ಅಂತ. ವೈಯಕ್ತಿಕ ಅಭಿವೃದ್ಧಿ ಅಂದ್ರೆ ಒಬ್ಬ ಮನುಷ್ಯ ಬದಲಾಗ, ವ್ಯಕ್ತಿ ಬದಲಾಗಬೇಕು ಅನ್ನುವಂತ ಉದ್ದೇಶ ಇಟ್ಕೊಂಡು ಇಲ್ಲಿ ಒಂದಷ್ಟು ಕಾರ್ಯಕ್ರಮಗಳನ್ನು ರೂಪಿಸಿದೆ. ವೀರಭದ್ರೇಶ್ವರ ದೇವಸ್ಥಾನದ ಯುವಕ ಸಂಘದವರು ಕ್ಷೇತ್ರಕ್ಕೆ ಹೋಗಿ ಪೂಜ್ಯರನ್ನು ಭೇಟಿ ಮಾಡಿ, ನಾವು ಈ ಪ್ರಕಾರ ಒಂದು ದೇವಸ್ಥಾನದ ಜೀರ್ಣೋದ್ಧಾರ ಮಾಡ್ತಾ ಇದ್ದೇವೆ, ಆ ಒಂದು ಕೆಲಸಕ್ಕೆ ತಮ್ಮ ಕ್ಷೇತ್ರದಿಂದ ಪ್ರಸಾದ ಕೊಡಬೇಕು ಅಂತ ಕೇಳಿಕೊಂಡ ಮೇರೆಗೆ ಪೂಜ್ಯರು ಇಲ್ಲಿಯ ಒಂದು ಬೇಡಿಕೆಯನ್ನ, ಈ ವ್ಯವಸ್ಥೆಯನ್ನ ಪರಿಶೀಲಿಸಿಕೊಂಡು ಕ್ಷೇತ್ರದ ಪ್ರಸಾದವನ್ನು ಕೊಟ್ಟಿದ್ದಾರೆ. ಆ ಪ್ರಸಾದವನ್ನು ತಲುಪಿಸುವಂತ ಕಾರ್ಯಕ್ರಮ ಇದು. ಯಾಕಂದ್ರೆ ನಾನು ಹಾಗೆ ಹೇಳಿದಾಗೆ ಒಂದು ಗ್ರಾಮದ ಸಂಪತ್ತು ಅಥವಾ ಅಲ್ಲಿ ಧಾರ್ಮಿಕ ಶ್ರದ್ಧೆ ಇರುವಂತದ್ದು ಈ ಶ್ರದ್ಧಾ ಕೇಂದ್ರಗಳಲ್ಲಿ. ಆ ಶ್ರದ್ಧಾ ಕೇಂದ್ರಗಳನ್ನು ನಾವು ಸ್ವಚ್ಛವಾಗಿ ಇಟ್ಕೊಳ್ಬೇಕು ಮತ್ತು ಅದನ್ನ ಅಲ್ಲಿ ಒಂದು ಧಾರ್ಮಿಕ ಶಕ್ತಿ ಕೇಂದ್ರವಾಗಿ ನಾವು ಪರಿವರ್ತಿಸಬೇಕಾಗ್ತದೆ. ಈ ಹಿನ್ನೆಲೆಯಲ್ಲಿ ನಮ್ಮ ಈ ಗಣಪತಿ ವಿನಾಯಕನ ಒಂದು ದೇವಸ್ಥಾನದ ಜೀರ್ಣೋದ್ಧಾರಕ್ಕೆ ತಾವು ಹೋದಾಗ ಬಹಳ ಪ್ರೀತಿಯಿಂದ ಸ್ವಾಮಿಯ ಮಂಜುನಾಥನ ಒಂದು ಏನು ಪ್ರಸಾದ ನಮಗೆ ಕೊಟ್ಟಿದ್ದಾರೆ. ಕಟ್ಟುವಂಥದ್ದು ಅದು ಪುಣ್ಯದ ಕೆಲಸ, ಅದಕ್ಕೆ ಬೆಲೆ ಕಟ್ಟಲಿಕ್ಕೆ ಸಾಧ್ಯನೇ ಇಲ್ಲ. ಹಾಗಾಗಿ ಇಂಥ ಒಂದು ಪುಣ್ಯದ ಕೆಲಸದಲ್ಲಿ ನೂರಾರು ಜನ ತಾವು ತೊಡಗಿಸಿಕೊಂಡಿದ್ದೀರಿ ಇವತ್ತು. ಯಾಕಂದ್ರೆ ಇದು ಈ ಖರ್ಚು ಬಹಳ ದೊಡ್ಡದಿರ್ಬೋದು. ನಾವು ಕೊಟ್ಟಿರುವಂತ ಪ್ರಸಾದ ಸಣ್ಣ ಪ್ರಸಾದ ಕೊಟ್ಟು ನಾನು ಹೇಳಿದ್ದೇನೆ, ಇದು ಅನುದಾನ ಅಥವಾ ಇದು ಸಹಾಯ ಅಲ್ಲ, ಇದು ಪ್ರಸಾದ.
ಈ ವೇಳೆ ಜನಜಾಗೃತಿ ವೇದಿಕೆಯ ಸದಸ್ಯೆ ಸಂಗೀತಾ ನಾಡಗೋಡ್, the Karnataka cooperative ಬ್ಯಾಂಕ್ನ ನಿರ್ದೇಶಕ ಸತೀಶ್ ಕುಮಾರ್ ಉಸ್ವಾಲ್, ಚೇತನ್ ಕಲ್ಲುಂಡಿ, ಸುಮಾ ಪುರಾಣಿಕ್ ಮಠ್ ಮಾತನಾಡಿ, ಧರ್ಮಸ್ಥಳ ಸಂಘದ ಜನಪರ ಕಾರ್ಯಗಳು ಶ್ಲಾಘನೀಯ ಮತ್ತು ಮಹಿಳೆಯರನ್ನು ಸ್ವಾವಲಂಬಿ ಮಾಡಲು ಅನೇಕ ಯೋಜನೆಗಳು ಮಾದರಿಯ ಕಾರ್ಯವಾಗಿವೆ ಎಂದರು.
ಕುಟುಂಬ ಅಂತ ಬಂದಾಗ ಮಹಿಳೆಯಿಂದಲೇ ಸ್ಟಾರ್ಟ್ ಆಗೋದು. ಮಹಿಳೆಯರು ಹಿಂಗೆ ಯಾಕೆ ಮಾಡಿದ್ದಾರೆ ವೀರೇಂದ್ರ ಹೆಗ್ಗಡೆಯವರು ಧರ್ಮಪತ್ನಿಯವರು ಅಂದ್ರೆ, ಪ್ರತಿಯೊಂದಕ್ಕೂ ನಾವು ಗಂಡ್ಮಕ್ಳಿಗೆ ಕೈ ಚಾಚ್ತಾ ಇದ್ದೀವಿ. ಅದನ್ನ ಕೈ ಚಾಚಬಾರ್ದು. ನಮ್ಮದೇ ಆದ ಒಂದು ಸಂಘಟನೆಯಲ್ಲಿ, ಮಂಜುನಾಥ ಸಂಘದಲ್ಲಿ ಇದು ಫಲಾನುಭವಿಗಳು ನೀವೆಲ್ಲರೂ ತಗೊಂಡು ನೀವು ಯಾವ ಯಾವ ಬಿಸ್ನೆಸ್, ತರಕಾರಿ ಮಾಡ್ತಿರ್ಬೋದು, ಒಂದು ಸಣ್ಣ ಪುಟ್ಟ ಅಂಗಡಿಗಳು ಇಟ್ಕೊಂಡಿರ್ಬೋದು, ಪ್ರತಿಯೊಂದು ನೀವು ಯಾವ ರೀತಿಯಿಂದ ಮಾಡಿ ಅದರಿಂದ ನೀವು ನಿಮ್ಮ ದುಡ್ಡನ್ನು ನೀವೇ ತಗೋಬೇಕು, ನಿಮ್ಮ ಪಾಕೆಟ್ ಮನಿ ಅಂತಾನೆ ನಾನು ಅನ್ಕೋತೀನಿ. ಇದನ್ನ ನೀವು ಕುಟುಂಬನೂ ಸಹ, ಇದರಿಂದ ನೀವು ಕುಟುಂಬನೂ ನೀವು ಸಹಾಯ ಮಾಡ್ತೀರಿ ಅಂತ ಕುಟುಂಬಕ್ಕೂ ನೀವು ಒಂದು ಕಣ್ಣಾಗಿದ್ದೀರಿ. ಮೊದಲನೇದಾಗಿ ಹೆಣ್ಣೆ ಒಂದು ಕುಟುಂಬಕ್ಕೆ ಕಣ್ಣು ಅಂತ ನನ್ನ ಅನಿಸಿಕೆ.
ಮತ್ತೆ ಓಣಿಯ ಎಲ್ಲ ಗುರು ಹಿರಿಯರಿಗೆ ತುಂಬಾ ತುಂಬಾ ಸಂತೋಷ ಆಗ್ತಾ ಇರೋದು. ಮತ್ತೆ ಇಂಥ ಒಂದು ವ್ಯವಸ್ಥೆಯನ್ನು ನಡೆಸಿಕೊಟ್ಟಂತ ಡಾಕ್ಟರ್ ವೀರೇಂದ್ರ ಹೆಗ್ಗಡೆ ಅವರಿಗೆ ನಮಸ್ಕರಿಸ್ತಾರೆ.
ತಂದು ನಿಲ್ಲಿಸ್ತಾರ. ಇದು ಒಂದು ದೇವಸ್ಥಾನ, ಎಲ್ಲರಿಗೂ ಸುಖ ಶಾಂತಿ ನೆಮ್ಮದಿ ಆಶೀರ್ವಾದ ಮಾಡಲಿ ಅಂತ, ದೇವರು ಎಲ್ಲರಿಗೂ ಒಲಿಲಿ, ಎಲ್ಲರಿಗೂ ಆಶೀರ್ವಾದ ಮಾಡಲಿ ಅಂತ ಅವರು ಪ್ರಯತ್ನ ಪಟ್ಟು ನಿಮಗೆಲ್ಲ ಆಶೀರ್ವಾದ ಕೊಡ್ತಾರೆ, ನಿಮಗೆಲ್ಲ ಅನುಕೂಲ ಆಗ್ಲಿಕ್ಕೆ ಅವರೆಲ್ಲ ಪ್ರಯತ್ನ ಪಡಕತ್ತಾರೆ. ಅದಕ್ಕೆ ದೇವರು ಮುಂದಿನ ದಿನಮಾನದಾಗ ಇದೇ ರೀತಿ ಈ ದೇವಸ್ಥಾನ ಉಜ್ವಲವಾಗಿ ಬೆಳೀಲಿ, ಇದರಿಂದ ಎಲ್ಲರ ಅನುಕೂಲ ಆಗಲಿ, ಎಲ್ಲರಿಗೂ ದೇವರ ದರ್ಶನ ಆಗಲಿ, ಎಲ್ಲರಿಗೂ ಆಶೀರ್ವಾದ ಆಗಲಿ, ಒಳ್ಳೇದಾಗಲಿ ಅಂತ ಬಯಸಿ.
ಆದ್ರೆ ನಾವು ಮಹಿಳೆಯರು ಏನ್ ಮಾಡ್ಬೇಕಾಗಿದೆ ಅಂದ್ರೆ ಅದ್ರ ಉಪಯೋಗವನ್ನು ತಗೋಬೇಕಾದಂತದ್ದು ಆಯ್ತು ಈಗ. ಯಾಕಂತಂದ್ರೆ ಇಷ್ಟು ದಿವಸ ಹೆಣ್ಮಕ್ಳು ಏನ್ ಮಾಡ್ತಿದ್ರಪ್ಪ ಅಂತಂದ್ರೆ ಗಂಡನ ನಂಬಿಕೊಂಡು ಬದುಕ್ತಿದ್ರು, ಗಂಡನನ್ನ ಗಂಡ ನಮಗೆಲ್ಲ ಅಂತ. ಆದ್ರೆ ಈಗಿನ ಇದ್ರೊಳಗೆ ಧರ್ಮಸ್ಥಳ ಸಂಘಗಳು ಯಾವಾಗ ಹುಟ್ಕೊಂಡು ಅವಾಗ ಗಂಡಗಳು ಹೆಂಗಿದ್ರು ನಾವು ಧರ್ಮಸ್ಥಳ ಸಂಘವನ್ನು ನಂಬ್ಕೊಂಡು ಬದುಕ್ತೀವಿ, ನಾವು ಬದುಕಿ ತೋರಿಸ್ತೀವಿ ಅಂತಕ್ಕಂಥ ಧೈರ್ಯವನ್ನು ತುಂಬಿದ್ದನ್ನ ಮಹಿಳೆಯರಿಗೆ ಧರ್ಮಸ್ಥಳ ಸಂಘಗಳು.
ಅದಕ್ಕಾಗಿ.
ವಿನಾಯಕ ದೇವಾಲಯ ಸಮಿತಿಯ ವಿಶ್ವನಾಥ್ ನಾಗ್ಟನ್, ಸೊಹೆಲ್ ನಾಗ್ಟನ್, ಬಸಣ್ಣ ತಟ್ಟಿ ಅವರಿಗೆ ಸುಕ್ಷೇತ್ರ ಧರ್ಮಸ್ಥಳದ 1 ಲಕ್ಷ ರೂಪಾಯಿ ಡಿಡಿಯನ್ನ ಜಿಲ್ಲಾ ನಿರ್ದೇಶಕ ಸಂತೋಷ್ ಕುಮಾರ್ ವಿತರಿಸಿದರು. ಈ ವೇಳೆ ಕೃಷಿ ಅಧಿಕಾರಿ ಅರವಿಂದ್ ಹೂಗಾರ್, ವಿಜಯಪುರ ಜಿಒಸಿಸಿ ಜಿಲ್ಲಾಧ್ಯಕ್ಷ ಆನಂದಗೌಡ ಬಿರಾದರ್, ಅನುರಾಧ ಪ್ಯಾಟಿಗೌಡರ್, ಮಲ್ಲಣ್ಣ ಲಕ್ಷಟ್ಟಿ, ಬಸವಂತರಾಯ ದೇಶಪಾಂಡೆ, ಸಿಎಸ್ ಗುಡ್ಡದ್, ಡಾಕ್ಟರ್ ವೀರೇಶ್ ಪಾಟೀಲ್, ವಿನೋದ್ ನಾಗ್ಟನ್, ಕಿರಣ್ ನಾಗ್ಟನ್, ಪ್ರಮೋದ್ ನಾಗ್ಟನ್, ಗಂಗಪ್ಪ ಹೆಬ್ಬಾಳ್, ಕಾಂತು ಹೆಬ್ಬಾಳ್, ಭಾಗ್ಯ ಹೆಬ್ಬಾಳ್, ವಿದ್ಯಾ ಬಡಿಗೇರ್, ಶೋಭಾ ಚಳಗೇರಿ, ಮಹಾದೇವಿ ಹಿರೇಮಠ, ಶೋಭಾ ನಾಗ್ಟನ್, ಪಾರ್ವತಿ ಗಣಕುಮಾರ್ ಮಠ ಸೇರಿದಂತೆ ಹಲವರು ಭಾಗವಹಿಸಿದ್ದರು.